815 ಕಿಲೋಮೀಟ್ರು ನಿನ್ನೆ ಇಂದ ಇವತ್ತು ಬೆಳಗ್ಗೆ 9 ಗಂಟೆವರೆಗೂ ಕವರ್ ಮಾಡಿದ್ದೀವಿ. ನಮ್ಮದೇ ಟೈಮ್ ಸರಿ ಇಲ್ವೋ, ನಮ್ಮದೇ ನಸೀಬ್ ಸರಿ ಇಲ್ವೋ ಗೊತ್ತಿಲ್ಲ. 2.5 ಅವರ್ ಆಯಿತು ಬಂದು. ಇಷ್ಟೊತ್ತು ಎರಡು ಗಾಡಿ ಏನು ಬರ್ತಾ ಇತ್ತು, ಇಲ್ಲಿ ಸಿಂಗಲ್ ಆಗುತ್ತೆ. ಇದೊಂದೇ ರೀಸನ್ಗೆ 5 ಅವರ್ ಟೈಮ್ ವೇಸ್ಟ್ ಆಗುತ್ತೆ ಅಂದರೆ ನಂಬ್ತೀರಾ? ನಂಬಲೇಬೇಕು. ಗಾಡಿನ ತೊಗೊಂಬಂದ್ಬಿಟ್ಟು ಕರೆಕ್ಟ್ ಕಾಟ ಹತ್ರ ಹಾಕಿದ್ವಿ. ವೆಯ್ಟ್ ನೋಡ್ಬೋದು ಎಷ್ಟು ಬಂದೈತೆ ಅಂತ. 150 kg overload ಬಂದೈತೆ. ಹಂಗೆ ಏನು ಮಾಡೋಕ್ಕಾಗಲ್ಲ. ಇವತ್ತು ಇದೇನೇ ನಮ್ಗೆ ಗೋಳಾಗ್ಬಿಟ್ಟೈತೆ. ಸ್ಟೆಪ್ನಿ ಬಿಚ್ಚಿ ಇಟ್ಟಿದ್ದೀವಿ ಆಲ್ರೆಡಿ. ಈಗ ಸ್ಟೆಪ್ನಿ ಹೊರ ಕೆಳ್ಕೊಂಡು ಗಾಡಿನ ಕಳ್ಸೋಣ. ನಾವು ಹೈವೇಗೆ ದೊಪ್ಕೊಂಡು ಹೋಗೋಣ ಸ್ಟೆಪ್ನಿ ಒಂದು ಅರ್ಧ ಕಿಲೋಮೀಟ್ರು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ಲಾಸ್ಟ್ ವ್ಲಾಗು ಇಲ್ಲೇ ಎಂಡ್ ಮಾಡಿದ್ವಿ. ಇಲ್ಲೇ ಡಾಬಾ ಹತ್ರ ಇದ್ದೀವಿ. ಹೋಗ್ಬಿಟ್ಟು ಊಟ ಮಾಡ್ಕೊಂಬರ್ಬೇಕು. ಊಟ ಅಲ್ಲ, ಟಿಫನು. ಟಿಫನ್ ಊಟ ನಮ್ಮಮ್ಮ ಎಲ್ಲ ಒಂದೇ ಆಗ್ಬಿಟ್ಟೈತೆ ನಮಗೆ.
ಯಾವ್ದಾರು ಸರಿ
ಟಿಫನ್ನು ಊಟ ಭೇದ ಭಾವ ಮಾಡಂಗಿಲ್ಲ. ಮಧ್ಯಾಹ್ನ ಒಂದು, ರಾತ್ರಿಗೆ ಒಂದು ಸರಿ ಅಷ್ಟೇ. ಇಲ್ಲಿ ನಾರ್ತ್ ಬಂದರೆ ಅದೊಂದು ಹಿಂಸೆ. ಈ ಟ್ರಿಪ್ ಹೆಂಗೆ ಆಗ್ಬಿಟ್ಟೈತೆ ಅಂದರೆ ನಮಗೆ ಹೆಂಗಾಯ್ತು
ಹೇಳಕ್ಕಾಗದೆ, ತಾಳಕ್ಕಾಗದೆ, ಬಿಡಕ್ಕಾಗದೆ
ನಮ್ಮ ಮಾಮ ಏನಂತ ಕೇಳ್ರಿ ಅವಲೇ, ನೀನು ಬಂದರೆ ಬಂದು ಸಾಯಪ್ಪ, ನನ್ಗೆ ಮಾತ್ರ ಸಣ್ಣ ಗಾಡಿ ಕೊಟ್ಬಿಟ್ಟು ನಾನು ಲೋಕಲ್ ಓಡಿಸ್ಕೊಂಡಿರ್ತೀನಿ ಸಾವು ಮಾರಾಯ.
ನಂದಾಗಿ.
ಇಷ್ಟೆಲ್ಲ ನೋಡಿ ಮಾಡಿ ಮತ್ತೆ ಲಾಂಗ್ ಬರ್ತೀವ? ನೋ ವೇ, ಚಾನ್ಸೇ ಇಲ್ಲ.
ಇನ್ನೊಂದು ವರ್ಷಕ್ಕೆ ನೋಡೋಣ.
ಮುಂದಿನ ವರ್ಷ ನೋಡೋಣ, ಸದ್ಯಕ್ಕೆ ಲೋಕಲ್ಲೇ. ಈಗ ಹೋಗಿ ನೆಕ್ಸ್ಟು ಫೆಬ್ರವರಿಯಿಂದ ಈರುಳ್ಳಿ ಸ್ಟಾರ್ಟ್ ಆಗುತ್ತೆ, ಮತ್ತು ಮೇಯಿಂದ ಮಾವಿನಕಾಯಿ ಸ್ಟಾರ್ಟ್ ಆಗುತ್ತೆ. ಎಲ್ಲ ಲೋಕಲ್ಲೇ ಓಡಿಸ್ಕೊಳ್ಳೋಣ. ಇವತ್ತಿನ ನಮ್ಮ ಟಿಫನ್ ಬಂದು ನೋಡ್ಬೋದು, ಪಲಾವ್ ಆರ್ಡ್ರ್ ಮಾಡಿದ್ವಿ, ಬಂದಿದೆ. ಚೆನ್ನಾಗಿದೆಯಾ ಅಮ್ಮಮ್ಮ?
ಚೆನ್ನಾಗಿದೆ, Tasty tasty.
ಟೇಸ್ಟ್ ಚೆನ್ನಾಗೈತಾ? ಓ, ಅಪರೂಪಕ್ಕೆ ಬೆಳಗ್ಗೆ ಟಿಫನಿಗೆ ರೈಸ್ ತಿಂತಾಯಿದ್ವಿ. ಹಾಂ,
ಹೌದು.
ಟಿಫನ್ ಎಲ್ಲ ಮಾಡ್ಕೊಂಬಂದಿದ್ದಾಯಿತು. ಒಳ್ಳೆ ನಿದ್ದೆ ಬರ್ತೈತೆ. ಕಣ್ಣು ನೋಡಿ ಹೆಂಗಾಗಿದೆ ಕಣ್ಣು. ಯಾರಿಗೇಳಣ ನಮ್ಮ ಪ್ರಾಬ್ಲಮ್ಮು, ಪಾರ್ಟಿಗೆ ಹೇಳಿದ್ರೆ ಅವನು ಕೇಳೋದಿಲ್ಲ. ನೋಡೋಣ, ಇವತ್ತೊಂದು 700-800 ಕಿಲೋಮೀಟ್ರ್ ಹೊಡಿಯೋ ಪ್ಲಾನಿಂಗ್ ಇದೆ. ಆ್ಯಕ್ಚುಲಿ ನಿಮ್ಗೆ ಅವಲೇ ತೋರಿಸ್ಲಿಲ್ಲ ಕಿಲೋಮೀಟ್ರ್ ಎಷ್ಟು ರನ್ ಆಗೈತೆ ಅಂತ, ತೋರಿಸ್ತೀನಿ ಈಗ. ನಿನ್ನೆ ಝೀರೋ ಮಾಡೋಕ್ಕಿಂತ ಮುಂಚೆ 20 ಕಿಲೋಮೀಟ್ರ್ ಓಡಿಸಿದ್ವಿ ಗಾಡಿ. ಅದಾದಮೇಲೆ ಹೊಡೆದಿದ್ದೀವಿ 815 ಕಿಲೋಮೀಟ್ರು ನಿನ್ನೆ ಇಂದ ಇವತ್ತು ಬೆಳಗ್ಗೆ 9 ಗಂಟೆವರೆಗೂ ಕವರ್ ಮಾಡಿದ್ದೀವಿ. ನೋಡಿ, ಕರೆಕ್ಟಾಗಿ 795 ಕಿಲೋಮೀಟ್ರು, ಅಂದರೆ 800 ಕಿಲೋಮೀಟ್ರ್ ಕವರ್ ಆಗೈತೆ. ನಿನ್ನೆ 815 ಏನೋ ಕವರ್ ಆಗೈತೆ. 1 ಅವರ್ ಲೇಟ್ ಆಯ್ತು ಅಷ್ಟೇ. ಅಂದರೆ ಬೆಳಗ್ಗೆ 9 ಗಂಟೆಗೆ ಬಂದು ಗಾಡಿ ಆಫ್ ಮಾಡಿದ್ದು. 815 ಕಿಲೋಮೀಟ್ರ್ ಕವರ್ ಆಗೈತೆ. ನಿನ್ನೆ ನೈಟ್ ನಾವು ಜಾಮಲ್ಲಿ ತಗ್ಲಾಕೊಂಡಿಲ್ಲ ಅಂದಿದ್ರೆ ಇನ್ನೊಂದು 100-200 ಕಿಲೋಮೀಟ್ರು.
ಪಂಚರ್ ಆಗ್ಲಿಲ್ಲ ಅಂದ್ರೆ
ಪಂಚರ್ ಆಗಿಲ್ಲ ಅಂದಿದ್ರೆ 800 ಕವರ್ ಆಗೋದು 24 ಅವರ್ಸ್ಗೆ.
300 ಆಗ್ತೀನಿ.
ಸ್ವಲ್ಪ ಡಿಫ್ರೆನ್ಸ್ ಆಯಿತು, 50 ಕಿಲೋಮೀಟ್ರ್ ಇರಲಿ. ಇವಾಗ ಇಲ್ಲೇ ಫಸ್ಟ್ಗೆ 3 ಅವರ್ ವೇಸ್ಟ್ ಆಗ್ಬಿಟ್ಟೈತೆ. ಟೈಮ್ 11:30. ಈಗ ಬಿಟ್ರೆ ಆರಾಮಾಗಿ ಹೋಗೋಣ ಬನ್ನಿ, ಇಲ್ಲಿಂದ ಹೊಡಿಯೋಣ.
ನಾವಿವಾಗ ಇರೋದು ಬಂದು ಕರೆಕ್ಟ್ ಗ್ವಾಲಿಯರ್ ಬೈಪಾಸ್ ಅಲ್ಲಿ ಇದೀವಿ. ನೆಕ್ಸ್ಟ್ ಬಂದು ಸಿಗೋದು ನಮಗೆ ಜಾನ್ಸಿ, ಅದಾದ್ಮೇಲೆ ಲಲಿತ್ಪುರ, ಅದಾದ್ಮೇಲೆ ಸಾಗರು. ಸಾಗರ್ ಪಾಸ್ ಆದ್ಮೇಲೆ MP close ಆಗೋದು ನಾಗ್ಪುರ ಹತ್ತತ್ರ. ನೋಡೋಣ ಬನ್ನಿ, ಸದ್ಯಕ್ಕೆ ನಾನ್ ಸ್ಟಾಪ್ ಆಗಿ ಹೊಡಿಬೇಕು ಗಾಡಿ. 700 ಕಿಲೋಮೀಟ್ರ್ ಐತೆ ಯಾವುದು ನಾಗ್ಪುರು. ಬೆಳಗ್ಗೆ ಅಷ್ಟೊತ್ತಿಗೆ ರೀಚ್ ಮಾಡಿ ಅಂತ ಪಾರ್ಟಿ ಹೇಳೋಣ. ಬೆಳಗ್ಗೆ ಅಷ್ಟೊತ್ತಿಗೆ ಹೋಗ್ತೀವಿ ಆರಾಮಾಗಿ. ನಿಲ್ಸ್ಕೊಂಡು ಹೋದ್ರೂ ಬೆಳಗ್ಗೆ ಅಷ್ಟೊತ್ತಿಗೆ ಆರಾಮಾಗಿ ಹೋಗ್ತೀವಿ. ಹೋಗೋಣ ಆರಾಮಾಗೇನೆ. ಏನು ಗ್ರಾಚಾರ ಅಂದರೆ ನಮ್ಮದು ಜಾನ್ಸಿಗೆ ಬಂದ್ವಿ, ಅಲ್ಲಿ ಬೆಳಗ್ಗೆಯಿಂದ 100 ಕಿಲೋಮೀಟ್ರ್ ಜರ್ನಿ ಮಾಡ್ಕೊಂಡು ಬಂದಿದ್ವಿ. 11:30ಗೆ ಬಿಟ್ಟೋರಲ್ಲಿ 2 ಗಂಟೆಗೆ ಇಲ್ಲಿಗೆ ಬಂದ್ವಿ. ಕರೆಕ್ಟು 2 ಅವರ್ ಅಂದರೆ 2 ಗಂಟೆಗೆ ಬಿಟ್ಟವರು 4:15 ಆಗೈತೆ. ಇನ್ನೂ ಜಾಮ್ ಕ್ಲಿಯರ್ ಆಗಿಲ್ಲ ಇಲ್ಲಿ ಸರ್ಕಲಾಗೆ. ಸರಿ ಸುಮಾರು ಲೆಕ್ಕ ಎಲ್ಲ ಬಿಡಿ, ಅಷ್ಟುದ್ದ ಜಾಮ್ ಆಗೋಗೈತೆ. ನಾವೇ ಒಂದು 2 ಕಿಲೋಮೀಟ್ರ್ ಜಾಮಿಂದ ತಗ್ಲಾಕೊಂಡು ಬಂದು ನಿಲ್ಸಿದ್ವಿ ಸದ್ಯಕ್ಕೆ ಇಲ್ಲಿ. ಇನ್ನೇನು ಸರ್ಕಲ್ ರೈಟ್ ಹೊಡೆದ್ರೆ ಆಗೋಯ್ತು ನಮ್ಮದು. ಆ ಸರ್ಕಲ್ವರೆಗೂ ಹುಷಾರಾಗಿ ಹೋಗ್ಬೇಕು. ಏನು ಮಾಡೋದೆ ಅಂತ ಗೊತ್ತಾಗ್ತಿಲ್ಲ. ಹೆವಿ ಅಂದರೆ ಹೆವಿ ಜಾಮಾಗಿ ಹೋಗ್ಬಿಡೈತೆ ಬಿಡಿ. ನಮ್ಮದೇ ಟೈಮ್ ಸರಿ ಇಲ್ವೋ, ನಮ್ಮದೇ ನಸೀಬ್ ಸರಿ ಇಲ್ವೋ ಗೊತ್ತಿಲ್ಲ. 2.5 ಅವರ್ ಆಯಿತು ಬಂದು ರೋಡಲ್ಲಿ ತಗ್ಲಾಕೊಂಡು. ಗಾಡಿ ಅಂತೂ ಮುಂದಕ್ಕೆ ಹೋಗ್ತಾ ಇಲ್ಲ. ನೋಡ್ಬೋದು ಎಷ್ಟು ಗಾಡಿ ಜಾಮ್ ಆಗಿದೆ. ಇದೊಂದು ಕೇರಳ ಗಾಡಿ ನೋಡಿ, 14 ವೀಲ್ ಸಖತ್ತಾಗೈತೆ. ಫುಲ್ ಕೂಲಿಂಗ್ ಹಾಕ್ಸಿ AC ಹಾಕೊಂಡು ಹೊಡಿತಾ ಇರ್ತಾರೆ ಎಷ್ಟು ಗಾಡಿಗಳು. 4 ಅವರ್ ಆಯ್ತು ಸತತ. ಗಾಡಿಗಳು ನೋಡ್ಬೋದು ಎಲ್ಲ ಇಲ್ಲೇ ನಿಂತಿದ್ದಾವೆ. ರೋಡ್ ಫುಲ್ಲು ಜಾಮ್ ಆಗಿ ಹೋಗೈತೆ. ನಾವು ಸರ್ವಿಸ್ ರೋಡ್ ಹೋಗಿ ಬಂದು ತಪ್ಪು ಮಾಡಿ ನಮ್ಮ ಗಾಡಿಗಳು ಬಿಡ್ತಾ ಇಲ್ಲ. ಹೈವೇಗೆ ಬಂದಿದ್ರೆ ಇಷ್ಟೊತ್ತಿಗೆ ಯಾವಾಗಲೂ ಹೋಗ್ಬಿಡ್ತಾ ಇದ್ವಿ. ನಮ್ಮದೇ ತಪ್ಪು, ಏನು ಮಾಡೋಕ್ಕಾಗಲ್ಲ. ನೋಡೋಣ ಎಷ್ಟೊತ್ತಿಗೆ ಬಿಡ್ತಾರೆ ಏನೋ ಗೊತ್ತಿಲ್ಲ. ಫಸ್ಟ್ ಗಾಡಿ ನಮ್ಮದೇ ಐತೆ, ಬ್ಯಾರಿಗೇಡ್ ಹಾಕಿ ನಿಲ್ಸವ್ರೆ, ಬಿಡೋದೇ ಇಲ್ಲ. ನೀವು ಸರ್ವಿಸ್ ರೋಡಿಗೆ ಯಾಕೆ ಬಂದರೆ ಹೈವೇಗೆ ಬರಬೇಕಿತ್ತು ಅಂತ. ಹೈವೇಗೆ ಏನಾನ ಬಂದಿದ್ರೆ ನಾವು ಯಾವಾಗಲೂ ಹೊರಟೋಗ್ಬಿಡ್ತಾ ಇದ್ವಿ. ಸರ್ವಿಸ್ ರೋಡಾಗ ಬಂದು ತಪ್ಪು ಮಾಡಿದ್ವಿ. ಬಟ್ ನಮ್ಮ ಮುಂದೆ ಇರೋ ಗಾಡಿಗಳನ್ನ ಒಂದೊಂದೇ ಗಾಡಿನ ಬಿಡ್ತಾ ಇದಾರೆ. ಬಟ್ ನಮ್ಮದು ಇನ್ನೂ ಬಿಟ್ಟಿಲ್ಲ. ನೋಡೋಣ ಏನು ಮಾಡ್ತಾರೋ. ಇವ್ನು ಯಾರು ಬಂದ ಗುರು ಪಕ್ಕದಾಗೆ? ಇವ್ನು ಯಾರು ಮಂಗ ಬಂದ? ಇಂಥ ನನ್ನ ಮಕ್ಳಿಂದನೇ ಗಾಡಿಗಳು ಬಿಡಲ್ಲ. ಕರೆಕ್ಟಾಗಿ ಇಲ್ಲಿಗೆ ಬಂದು ನಾವು 4 ಅವರ್ ಮೇಲಾಯ್ತು, ಇನ್ನ ಗಾಡಿಗಳು ಬಿಟ್ಟಿಲ್ಲ. ಎಷ್ಟೊತ್ತಾಗ ಬಿಡ್ತಾರೋ ಏನೋ ದೇವರಣಗೂ ಗೊತ್ತಾಗ್ತಾ ಇಲ್ಲ. ತಲೆ ಕೆಟ್ಟೋಗ್ಬಿಟ್ಟೈತೆ. ನಿನ್ನೆ 6 ಅವರ್ ಜಾಮು, ಇವತ್ತು 4 ಅವರ್ ಟೈಮ್ ವೇಸ್ಟು. ಒಂದ್ ಮಲ್ಕಣನ ಅಂದ್ರೆ ನಿದ್ದೆ ಬರಲ್ಲ, ಗಾಡಿ ಓಡಿಸ್ಬೇಕು ನೈಟೆಲ್ಲ. ಇನ್ನು 2 ದಿನಕ್ಕೆ ಗಾಡಿ ತಿರುಪತಿ ರೀಚ್ ಮಾಡಿಸ್ಬೇಕು. ಇವತ್ತು ನೈಟಿಗೆ 3 ದಿನ ಆಗುತ್ತೆ ಗಾಡಿ ಬಿಟ್ಟು. ಏನ್ ಮಾಡೋದು ನಾವ್ ಇಷ್ಟೊತ್ತು ಏನ್ಕಪ್ಪ ಜಾಮ್ ಆಗಿದ್ದು ಅಂದ್ರೆ ನೋಡ್ಬೋದು, ಇಲ್ಲಿ ಒಂದೇ ಗಾಡಿ ಪಾಸ್ ಆಗೋದು. ಇಷ್ಟೊತ್ತು 2 ಗಾಡಿ ಏನ್ ಬರ್ತಾ ಇತ್ತು, ಇಲ್ಲಿ ಸಿಂಗಲ್ ಆಗುತ್ತೆ. ಇದೊಂದೇ ರೀಸನ್ಗೆ 5 ಅವರ್ ಟೈಮ್ ವೇಸ್ಟ್ ಆಗೈತೆ ಅಂದ್ರೆ ನಂಬ್ತೀರಾ? ನಂಬಲೇಬೇಕು. ಏನ್ ಮಾಮ, ನಂಬಲೇಬೇಕು. ಇಲ್ಲಿ ಗಾಡಿ ಪಾಸ್ ಆಗಲ್ಲ. ಜಸ್ಟ್ ನಾವ್ ಇದ್ದಿದ್ದು ಒಂದು ಅರ್ಧ 1 ಕಿಲೋಮೀಟರ್ ಹಿಂದೆ, ಅಲ್ಲಿಂದ ಇಲ್ಲಿಗೆ ಬರಕ್ಕೆ 5 ಅವರ್ ಟೈಮ್ ತಗೊಂಡೈತೆ. ಇನ್ನು ನಮ್ಮ ಹಿಂದೆ ಇರೋರ್ ಪರಿಸ್ಥಿತಿ ಏನೋ ದೇವರಣಗೂ ನಮ್ಗಂತೂ ಗೊತ್ತಿಲ್ಲ. ರೋಡ್ ಕನ್ಸ್ಟ್ರಕ್ಷನ್ ಮಾಡೋರು ದಯವಿಟ್ಟು ಈ ತರ ಅಲ್ಕ ಕೆಲಸ ಯಾರು ಮಾಡಕ್ ಹೋಗ್ಬೇಡ್ರಿ. ಒಂದ್ ಗಾಡಿ ಪಾಸ್ ಆಗಂಗೆ. ಈ ಕಡೆನೂ ಜಾಮ್ ಆಗಿರೋ ಕಾರಣದಿಂದ ಎಲ್ಲ ರಾಂಗ್ ಸೈಡ್ ಹೊಡೆದವ್ರೆ ಗಾಡಿಯವ್ರು ನೋಡಿ. ಆ ಕಡೆ ಇನ್ನ 2 ಲೈನ್ ಗಾಡಿ ಇದಾವೆ, ಅವು ಬಿಟ್ಟು ಇವು 3ನೇ ಲೈನ್ ಮಾಡಿರೋದು. ಈ ಕಡೆಯಿಂದ ಹೋಗೋ ಗಾಡಿಗಳ್ಗನ ಜಾಗ ಬಿಟ್ರು ಫಸ್ಟು. ಅವನ್ ಯಾರೋ ಬಂದ ಹುಲಿ ಕಾರನು ಇದ್ರಾಗೂ ಬಂದ, ಬಿಡ್ಲಿಲ್ಲ ನೋಡ್ರಿ.
ಏನು ಮಾಡ್ಬೇಕು ಇವಾಗ?
ಇವಾಗೆಲ್ಲ ಎಲ್ಲಿಗೆ ಅರ್ಜೆಂಟು?
ಎಲ್ಲ ನಮ್ಮಂಗೆ ಅರ್ಜೆಂಟ್ ಎಲ್ಲರಿಗೂ. ಏನು ಮಾಡ್ತೀಯ?
ಅಲ್ಲ, ನಾವಾದ್ರೆ 3 ದಿವಸ ಆಗತ್ತೆ ಹೋಗಿ ಮಾಡಿ.
ಬನ್ನಿ ಹೋಗೋಣ, ಏನು ಮಾಡೋಕ್ಕಾಗಲ್ಲ. ನಾ 3 ದಿನ ಆಗೈತಪ್ಪ, ಅವ್ರಿಗೆ ತಾಳ್ಮೆ ಇಲ್ಲಲ್ಲ ಜನಕ್ಕೆ. ನಮ್ದಂತೂ ಅರ್ಜೆಂಟ್ ಐತೆ ಕಚ್ಚಾ ಮಾಲು, ಬೇರೆಯವ್ರದ್ದು. ಲಲಿತ್ಪುರ್ ಸಾಗರ್, ಲಲಿತ್ಪುರ್ 95, ಸಾಗರ್ 200 ಕಿಲೋಮೀಟ್ರು. ಇಷ್ಟೊತ್ತಿಗೆ ಯಾವಾಗಲೂ ಸಾಗರ್ ಪಾಸ್ ಮಾಡ್ತಾ ಇದ್ವಿ, ಈ ರೋಡ್ ಜಾಮಿಂದ ಪಾಸ್ ಮಾಡೋಕ್ಕೆ ಆಗಿಲ್ಲ. ಮುಂದೆ ಎಲ್ಲ ನಾವು ಒಂದು ಒಳ್ಳೆ ಟೀ ಕುಡ್ಕೊಂಡ್ಬಿಟ್ಟು ಬಿಟ್ಬಿಡೋಣ, ನಾನ್ ಸ್ಟಾಪ್ ಹೊಡಿಯೋಣ. ನೈಟ್ ಒಂದು 500 ಕಿಲೋಮೀಟ್ರ್ ಕವರ್ ಮಾಡೋಣ. 6ರಿಂದ 6ಕ್ಕೆ 6:30 ಆಯಿತು. ಒಂದು 15 ಕಿಲೋಮೀಟ್ರ್ ಬಂದಿದ್ದೇವೆ, ಇಲ್ಲಿಂದಾನೇ ಲೆಕ್ಕ ಹಿಡಿಯೋಣ ಇವಾಗ. ನೈಟ್ ಆ್ಯಂಡ್ ನೈಟ್ 500 ಹೊಡಿಯೋಣ, ಏನಾನ ಮಾಡಿ ಬೆಳಗ್ಗೆ ಅಷ್ಟೊತ್ತಿಗೆ ನಾಗ್ಪುರ ಹತ್ತತ್ರ ರೀಚ್ ಆಗೋಣ. ಗಾಡಿನ ತೊಗೊಂಬಂದ್ಬಿಟ್ಟು ಕರೆಕ್ಟ್ ಕಾಟ ಹತ್ರ ಹಾಕಿದ್ವಿ. ವೆಯ್ಟ್ ನೋಡ್ಬೋದು ಎಷ್ಟು ಬಂದೈತೆ ಅಂತ. 150 kg overload ಬಂದೈತೆ. ಹಂಗೇನ ಕಾಟಾಗ ಹಚ್ಚಿದ್ರೆ ತಗೊಂಡೋಗ ಪಕ್ಕ 24,000 ಫೈನ್ ಹಾಕೋನು. ನನ್ನ ವೆಯ್ಟು 90 kg ಸೇರಿಸಿದ್ರೆ ನೋಡ್ಬೋದು 27 ಟನ್ ಬರುತ್ತೆ, 250 kg overload ಬರುತ್ತೆ. ಲಾಸ್ಟ್ ಟೈಮ್ ನಿಮಗೂ ಗೊತ್ತಿರ್ಬೋದು, ಆಪಲ್ ತುಂಬಿದಾಗ 250 kg overload ಬಂದಿದ್ದಕ್ಕೆ 300 kgಗೆ 24,000 ಫೈನ್ ಕಟ್ಟಿದ್ವಿ. ಈ ಸಾರಿ ಆ ಥರ ಆಗೋದು ಬೇಡ. ಹಂಗೆ ಲಲಿತ್ಪುರ್ ಎಲ್ಲ ಪಾಸ್ ಮಾಡ್ಬಿಟ್ಟು ಇಲ್ಲೇ ಹೋಟ್ಲ್ ಹತ್ರ ಸೈಡ್ಗೆ ಹಾಕಿದೀವಿ ಗಾಡಿನ. ಊಟ ಗೀಟ ಮಾಡ್ಕೊಂಬರೋಣ ಅಂತ. ಹೆವಿ ಸುಸ್ತಾಗ್ಬಿಟ್ಟಿದೀವಿ ಇಬ್ರು. ಆಗ್ತಾ ಇಲ್ಲ ಗಾಡಿ ಓಡ್ಸಕ್ಕೆ ಆಗ್ತಾ ಇಲ್ಲ ಇಬ್ಬರ ಕೈಲೂ. ಬಟ್ ಏನ್ ಮಾಡ್ತೀರಾ, ಊರ್ಗ್ ಹೋಗಿ ಯಾವಾಗ ರೀಚ್ ಆಗ್ತೀವಿ ಅನ್ನಂಗ್ ಆಗ್ಬಿಟ್ಟೈತಿ.
ರೋಡೇ ಸಾಕ್ತಾರೆ, ರೋಡೇ ಸಾಕ್ತಾರೆ.
ರೋಡೇ ಸಾಕ್ತಾ ಇಲ್ಲ ಬಿಡಿ, ಅದನ್ನಂತೂ ಕೇಳಂಗೆ ಇಲ್ಲ. ನಮ್ ದುರಾದೃಷ್ಟ ಬರೇ ಜಾಮಲ್ ತಗ್ಲಾಕಂತ ಇದೀವಿ ನಾವು. ಬನ್ನಿ ಏನೋ ಸ್ವಲ್ಪ ಲೈಟ್ ಆಗಿ ತಿನ್ಕೊಂಡ್ ಬರೋಣ. ಇವತ್ತಿನ ಊಟ ಶೇವ್ ಬಾಜಿ ಮತ್ತು ರೋಟಿ ಇದೆ. ನಮ್ಗೆ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ವಿ, ನಾರ್ತ್ ಬಂದರೆ ಶೇವ್ ಬಾಜಿ ಬಿಟ್ಟು ಬೇರೆ ಏನು ತಿನ್ನಲ್ಲ, ಅಷ್ಟು ಟೇಸ್ಟ್ ಸಿಕ್ಬಿಟ್ಟೈತೆ ನಮಗದು. ಅದು ಬಿಟ್ಟರೆ ಬೇರೆ ಏನು ಆರ್ಡ್ರೇ ಮಾಡಲ್ಲ ಅಂದ್ಕೊಂಬಿಡಿ. ಶೇವ್ ಬಾಜಿ, ಶೇವ್ ಬಾಜಿ, ಶೇವ್ ಬಾಜಿ. ಸದ್ಯಕ್ಕೆ ನಮ್ಮ ಗಾಡೀಲಿ ನಿಲ್ಲಿಸಿ ಇದೇ ಹೋಟ್ಲಲ್ಲೇ ಹೋಗಿ ಊಟ ಮಾಡ್ಕೊಂಬಂದಿದ್ದು. ಒಳ್ಳೆ ಹೋಟ್ಲು, ಸ್ಲೀಪರ್ಗಳೆಲ್ಲ ಹಾಕಿದ್ರು ಊಟಕ್ಕೆ. ನಮ್ಮ ಮಾಮಿ ಇವಾಗ ಒಂದು 2 ಅವರ್ ಗಾಡಿ ಓಡಿಸ್ಕೊಡ್ತಾಯಿದೆ. ಗಾಡಿ ಓಡ್ಸೋಕೆ ಆಗ್ತಾಯಿಲ್ಲ ನನಗೆ, ಹೆವಿ ನಿದ್ದೆ ಎಳಿತೈತೆ. ನಿನ್ನೆ ಬೆಳಗಿನ ಜಾವ 1 ಗಂಟೆಗೆ ಎದ್ದಿರೋದು, ಸರಿಯಾಗಿ ನಿದ್ದೆ ಆಗಿಲ್ಲ. ಬೆಳಗ್ಗೆ ಒಂದು 2 ಅವರ್ ಮಲಗಿದ್ದು, ಬಟ್ 2 ಅವರ್ ನಿದ್ದೆನೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಗಾಡಿ ಓಡ್ಸೋಕ್ಕಾಗ್ತಾಯಿಲ್ಲ. ಯಾರೋ ಫೋನ್ ಮಾಡಿದರು, ಫೋನಲ್ಲಿ ಮಾತಾಡ್ತಾ ನಾನು ಏನು ಮಾತಾಡ್ತಾ ಇದ್ದು ನನಗೆ ಗೊತ್ತಿಲ್ಲ ಮಮ್ಮ, ಹಂಗಾಗಿ ಹೋಗ್ಬಿಟ್ಟೈತೆ. ನಿದ್ದೆ ನಿದ್ದೆ ನಿದ್ದೆ, ಮನುಷ್ಯನಿಗೆ ನಿದ್ದೆ ಇಲ್ಲ ಅಂದರೆ ಒಂಥರ ಹುಚ್ಚಿಡಿದು ಬಿಡ್ತದೆ ಅಂದ್ಕೊಳ್ಳಿ. ನಮ್ಮ ಪರವಾಗಿಲ್ಲ, ಗಾಡಿ ಓಡಿಸ್ತಾನೆ. ಹಾಗಾಗಿ ಸ್ವಲ್ಪ ಬ್ಯಾಂಡೇಜ್, ಏನಕ್ಕದು
ಖಾಲಿ ಬರ್ತಾ ಹೊಡಿ ಬರ್ತಂತ.
ಗಾಳಿ ಹೊಡಿಬಾರ್ದಂತ ಬ್ಯಾಂಡೇಜ್ ಹಾಕ್ಕೊಂಡು ಒಂದು 2 ಅವರ್ ಓಡಿಸ್ಕೊಡ್ರಿ ರಾಕಿ ಸಾಕು. ಹಾಂ, ನನಗೆ ಆಮೇಲೆ ಎದ್ದು ಓಡಿಸ್ಕೊಂತೀನಿ, ತಲೆ ಕೆಡ್ಸ್ಕೊಂಬೇಡ. 2 ಅವರ್ ಹಿಂಗೆ ತಳ್ಕೊಡು. ಹಾಂ, ನಿಧಾನಕ್ಕೇನೆ, ಜಾಸ್ತಿ ಗೇರ್ ತೆಗಿಯೋಕೆ ಹೋಗ್ಬೇಡ, ಲೈಟಾಗಿ ಸ್ಲಿಪ್ ತುಳ್ಕೊಂಡು ಹೊಡಿ, ಕಾಲೇನು ನೋವಾಗಲ್ಲ. ಹಾಂ, ಎಲ್ಲಿ ನೈತೀರ ನಿನಗೆ ಇನ್ನು?
ಅದು ಮಾಮೂಲಿ ಇಲ್ಲಿ ಅಷ್ಟೇ.
ಮುಂದೆ ನೈತಾ ಇಲ್ಲ, ಮುಂದೆ ಎಕ್ಸ್ಲೇಟರ್ ತುಳಿತೀಯಲ್ಲ.
ಆಪ್ಷನ್ ಏನೂ ಇಲ್ಲ, ನಾವು ಸ್ವಲ್ಪ ಹೊತ್ತು ಹೊಡ್ಕೊಡ್ಲೇಬೇಕು ನಮ್ಮ ಮಾಮ, ಹಂಗಾಗ್ಬಿಟ್ಟೈತೆ. ಇಲ್ಲಾಂದರೆ ಟೈಮ್ ಪಿಕಪ್ ಮಾಡೋಕ್ಕಾಗ್ತಾಯಿಲ್ಲ. ಬೆಳಗ್ಗೆ 5 ಅವರ್ ವೇಸ್ಟು. ಏನು ದರಿದ್ರ ಗುರು, 5 ಅವರ್ ಕವರ್ ಮಾಡಿದರೆ ಹೊಡ್ಕೊಡೋ ಅವಶ್ಯಕತೆ ಇರ್ತಿಲ್ಲ ಏನು ಮಾಮ?
ನಿನ್ನೆ ಮೊನ್ನೆ ಜಾಮ್ ಆಗಲಿಲ್ಲ ಅಂದಿದ್ರೆ ತಲೆನೋವು ಐತಿಲ್ಲ.
ಆ ವೇಸ್ಟ್ ಆಗಿರೋ ಟೈಮ್ ಐತಲ್ಲ, ಅದರಲ್ಲೇ ನಾವು ಇಷ್ಟೊತ್ತಿಗೆ ಹೆಚ್ಚು ಕಮ್ಮಿ ತೆಲಂಗಾಣ ಎಂಟ್ರಿ ಆಗಿಬಿಡ್ತಾ ಇದ್ವಿ.
ಇವಾಗ ನಾಗ್ಪುರ ಹೊಂಟೋಗ್ಬಿಡ್ತೈತೆ. ನಾಗ್ಪುರ್.
ನಾಗ್ಪುರ ಏನು ಮಾಮ ಇಷ್ಟ, ನಿಜಾಮಾಬಾದ್ಗೆ ಹೋಗ್ಬೋದಿತ್ತು. ಹಾಂ, ನಾವೆಲ್ಲೂ ಟೈಮ್ ವೇಸ್ಟ್ ಮಾಡಿಲ್ಲ.
ಹ್ಞೂ
4 ಅವರ್ ಅಷ್ಟೇ ನಿಲ್ಲಿಸಿ ಮಲಗಿರೋದು ಎಲ್ಲಿ, ಪಂಜಾಬಲ್ಲಿ. ಇನ್ನು ಇರತ್ತಾಗ ಎಲ್ಲೂ ಟೈಮ್ ವೇಸ್ಟ್ ಮಾಡಿಲ್ಲ. ಹಂಗೂ ಜಾಮ್ ಆದಾಗ ರಾಕಿ ಗಾಡಿ ಕೊಟ್ಬಿಟ್ಟು ನಾನು ಆ ಟೈಮಲ್ಲಿ ನಿದ್ದೆ ಮಾಡ್ಕೊಂಡಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ರಿಸ್ಕ್ ತಗೊಂತಾ ಇದ್ದೀವಿ. ಟ್ರಿಪ್ಪು ತಗೊಂಡ್ಲೇಬೇಕು ರಿಸ್ಕು. ಏನು ಮಾಮ, ಏನಂತೀಯ?
ಹೌದು.
ಇಲ್ಲಾಂದರೆ ಸಮಸ್ಯೆ ಆಗ್ಬಿಡ್ತದೆ. 2 ಅವರು ಹಾಂ ನಿಮ್ದಾಗ ನಿದ್ದೆ ಮಾಡ್ಕೊತೀನಿ, ಆಮೇಲೆ ಎಬ್ಬಿಸ್ಬಿಡು. ಹಾಂ, ಸದ್ಯಕ್ಕೆ ನಾವು ಬಂದು ಕರೆಕ್ಟಾಗಿದ್ದೀವಿ. MP ಎಲ್ಲ ಪಾಸ್ ಮಾಡಿ ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಮಹಾರಾಷ್ಟ್ರ ಎಂಟ್ರಿ ಆಗಬೇಕು. ಹಿಂದೆಗಡೆ ಇರೋದು MP border ನೋಡ್ಬೋದು. RTOಗಳೆಲ್ಲ ರೋಡಿಗೆ ನಿಂತ್ಕೊಂಡು ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ MP border close ಆಗೈತೆ. ಹಂಗಾದ್ರೂ ಇವ್ರೇನು ಲಂಚ ತಗೊಳೋದೇನು ಕೈ ಬಿಟ್ಟಿಲ್ಲ. ಏನು ಮಾಮ,
ಭಿಕ್ಷುಕರು ಮಾ ಮಾ
ಕಾಟ ಕ್ಲೋಸ್ ಆಗೈತೆ. MP ಕಾಟ ಇದ್ದಿದ್ರೆ ನಮಗೆ ತೊಂದರೆ ಆಗ್ಬಿಡೋದು, 150 kg overload. ಮತ್ತು ಪರವಾಗಿಲ್ಲ, ಇವಾಗ ಕಾಟ ಇಲ್ದಿದ್ದು ನಮಗೂ ಒಳ್ಳೇದೇ ಆಯಿತು. ಇವಾಗ ಹೋಗಿ ಅಲ್ಲಿ 200 ರೂಪಾಯಿ ಎಂಟ್ರಿ ಇಸ್ಕೊಂಡೆ ಹಿಂದಗಡೆ, ಏನು ಮಾಡೋಕ್ಕಾಗಲ್ಲ. ಬನ್ನಿ, ಇವಾಗ ಇಲ್ಲಿಂದ ಹೋಗ್ಬೇಕು. ರಾತ್ರಿ ನಮ್ಮ ಮಾಮ್ ಗಾಡಿ ಓಡಿಸ್ಕೊಟ್ಟಿದ್ದಕ್ಕೆ ಅನುಕೂಲ ಆಗೈತೆ, ಇಲ್ಲಿವರೆಗೂ ಬಂದಿದ್ದೀವಿ. ಏನು ಮಾಮ, ಇಲ್ಲಾಂದ್ರೆ ಪಲ್ಟಿ ಹೊಡೆದ್ರು ಬರ್ತಾ ಇರಲಿಲ್ಲ.
ಹ್ಞೂ
ಯಾಕಂದರೆ ಹೆವಿ ಸುಸ್ತಾಗ್ಬಿಟ್ಟಿದ್ದೀವಿ ಗುರು. ನಮ್ಗೆ ನಾವು ಮಾತಾಡಿದ್ರಾಗೆ ಗೊತ್ತಾಗ್ತಿರ್ಬೋದು ನಿಮ್ಗೆ ಎಷ್ಟು ಟಯರ್ಡ್ ಆಗಿದ್ದೀವಿ ನಾವು ಅಂದರೆ. ನಿಜವಾಗ್ಲೂ ಟ್ರಿಪ್ಪು ಗಾಡಿ ಓಡಿಸ್ಕೊಂಡು ಬರೋಕ್ಕೂ ಆಗ್ತಾ ಇಲ್ಲ. ಇವತ್ತಿಗೆ 4ನೇ ದಿನ ಮಾರ್ನಿಂಗು, ನಾವಿನ್ನು ನಾಗ್ಪುರ ಹತ್ತತ್ರ ರೀಚ್ ಆಗಿದ್ದೀವಿ. ನಾಳೆ ನೈಟ್ ಅಷ್ಟೊತ್ತಿಗೆ ಹೊಡಿತೀವಿ ತಿರುಪತಿಗೆ, ಏನು ಟೆನ್ಷನ್ ಇಲ್ಲ. ಇವತ್ತು ಡೇ ಫುಲ್ಲು ಒಂದು 500 ಕಿಲೋಮೀಟ್ರ್ ಕವರ್ ಮಾಡ್ಕೊಂಡ್ರೆ ಮಮ್ಮ ಆರಾಮಾಗಿ ಹೊಡಿಬೋದು.
ಆಗುತ್ತೆ.
ಹಾಂ,
ಇವತ್ತು ಹೈದ್ರಾಬಾದ್ ಹೊಂಟ್ಬಿಡ್ಬೇಕು.
ನೈಟು ಹೈದ್ರಾಬಾದ್ ಬಿರಿಯಾನಿ ತಿನ್ನೋಣ ಇವತ್ತು, ಚಾಲೆಂಜ್. ಹಾಂ, ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಮಹಾರಾಷ್ಟ್ರ ಬಾರ್ಡ್ರಿಗೆ ಹೋಗಿ ಇನ್ನು ಸ್ಟೆಪ್ನಿ ಬೇರೆ ಬಿಚ್ಚಿ ಬಾರ್ಡ್ರ್ ಪಾಸ್ ಮಾಡಬೇಕು. 150 kg overload ಇರೋದಕ್ಕೆ. ಬಾರ್ಡ್ರ್ ಹತ್ತತ್ರ ಬಂದ್ವಿ. ಬಾರ್ಡ್ರ್ ಹತ್ತತ್ರ ಬರ್ತಿದ್ದಂಗೆ ಭಯ ಸ್ಟಾರ್ಟ್ ಆಗ್ತೈತೆ. ಏನಕ್ಕಪ್ಪ ಅಂದರೆ ನಾವು ಲಾಸ್ಟ್ ಟೈಮು 24,000 ಫೈನ್ ಕಟ್ಟಿದ್ವಿ. ಹಿಂಗೆ ಇಲ್ಲೇ ಹಿಮಾಚಲಿಂದ ಆಪಲ್ ತುಂಬ್ಕೊಂಬಂದು ನಮ್ಮ 8055 ಗಾಡೀಲಿ ಬಂದು ಸೀದಾ ಕಾಟ ಗೀಟ ಏನೂ ಮಾಡಿಸಿರ್ಲಿಲ್ಲ, ಸೀದಾ ತಗೊಂಡೋಗಿ ಕಾಟ ಹಚ್ಬಿಟ್ಟಿದ್ವಿ. 300 kg ಜಾಸ್ತಿ ಬಂದಿತ್ತು. 24,000 ಫೈನ್ ಹಾಕಿ ಗಾಡಿನ ಲಾಕ್ ಮಾಡಿಬಿಟ್ಟಿದ್ರು. ಫೈನ್ ಕಟ್ಟಿ ಬಿಡಿಸ್ಕೊಂಡು ಹೋಗಿದ್ದೀವಿ ಗಾಡಿ. ಈ ಸಾರಿ 150 kg overload ಬಂದೈತೆ. ಯಾಕೆ ಹಿಂಗಾಗುತ್ತೆ ನಮಗೆ ಅನ್ನೋದೇ ಗೊತ್ತಾಗಲ್ಲ. ನೋಡೋಣ ಬನ್ನಿ, ಸ್ಟೆಪ್ನಿ ಬಿಚ್ತೀವಿ ಇವತ್ತು. ಪಕ್ಕ ಪಾಸಾಗು ಸ್ಟೆಪ್ನಿ ಬಿಚ್ಚಿದ್ರೆ. ಸ್ಟೆಪ್ನಿ ಬಿಚ್ಚಿ ನಾನು ಕೆಳಗಿಳಿದು ಬಿಟ್ರೆ ಆರಾಮಾಗೆ ಮ್ಯಾನೇಜ್ ಆಗುತ್ತೆ. ಒಂದು 250-300 kgನೇ ಕಮ್ಮಿ ಆಗುತ್ತೆ. ಸ್ಟೆಪ್ನಿದು ಒಂದು 200 kg, ನಮ್ಮದೊಂದು 90 kg ಟೋಟಲಾಗಿ ಕಮ್ಮಿ ಆಗುತ್ತೆ. ಗಾಡಿ ಪಾಸ್ ಆಗ್ಬೋದು ಅನ್ನೋ ನಂಬಿಕೆ ಐತೆ. ಬಟ್ ಬಾರ್ಡ್ರಿಗೆ ಹೋಗೋವರೆಗೂ ಏನು ಹೇಳೋಕ್ಕಾಗಲ್ಲ, ಪಾಸ್ ಆದಮೇಲೆ ಗ್ಯಾರಂಟಿ.
ನಮ್ಮ ಹಣೆ ಬರ್ದಾಗ ಏನು ಬರ್ದಿರುತ್ತೋ ಅದಾಗಿರುತ್ತೆ. ನೋಡೋಣ ಬನ್ನಿ. ನಮ್ಮ ಗಾಂಡು ನಸೀಬು ಏನು ಮಾಡೋಕ್ಕಾಗಲ್ಲ. ಇವತ್ತು ಇದೇನೋ ನಮ್ಮ ಗೋಳಾಗ್ಬಿಟ್ಟೈತೆ. ಸ್ಟೆಪ್ನಿ ಬಿಚ್ಚಿ ಇಟ್ಟಿದ್ದೀವಿ ಆಲ್ರೆಡಿ. ಈಗ ಸ್ಟೆಪ್ನಿ ಹೊರ ಕೇಳ್ಕೊಂಡು ಗಾಡಿನ ಕಳ್ಸೋಣ. ನಾವು ಹೈವೇಗೆ ದೊಪ್ಕೊಂಡು ಹೋಗೋಣ ಸ್ಟೆಪ್ನಿ ಒಂದು ಅರ್ಧ ಕಿಲೋಮೀಟ್ರು. ನಮ್ಮ ಗಾಡಿ ಏನೋ ಸದ್ಯಕ್ಕೆ ಹೋಗ್ತೈತೆ, ನೋಡೋಣ ಪಾಸ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಧೈರ್ಯ ಮಾಡಿ ಕಳಿಸ್ತಾ ಇದೀವಿ ಅಷ್ಟೇ. ಸ್ಟೆಪ್ನಿ ನಿಲ್ಲಿಸ್ಕೊಂಡು ಬಾರ್ಡ್ರ್ ಆ ಕಡೆಯಿಂದ ಈ ಕಡೆಗೆ ದೊಪ್ಕೊಂಬಂದ್ರೆ ನಮ್ಮ ಗಾಡಿ ಓವರ್ಲೋಡೇ ಬಂದಿಲ್ಲ ಅಂತ ಗಾಡಿ ಬರ್ತಾ ಐತೆ. ನೋಡಿ ನಮ್ಮ ಗಾಡಿ ಬಂತು. ಮುಂದಕ್ಕೆ ಹೋಗಿ ರಿವರ್ಸ್ ಬಂದ್ಬಿಡು, ಫಿಟ್ ಮಾಡೋಣ. ನಾವು ಸರಿ ಇಲ್ವೋ ಅಥವಾ ನಮ್ಮ ಟೈಮ್ ಸರಿ ಇಲ್ವೋ, ನಮ್ಮ ನಸೀಬ್ ಸರಿ ಇಲ್ವೋ ಏನ್ ಮಮ್ಮ? ಹಿಂದೆ ಬೇಕು ಅಂತ ಕಾಟ ಹಾಕ್ಸಿದೀನಿ, overload ಬಂದ್ರೆ ಬರ್ಬೋದು ಹೇಳಕ್ಕಾಗಲ್ಲ ಅಂತ. ಅಲ್ಲಿ 27 ಟನ್ನು ಕರೆಕ್ಟಾಗಿ 27 ಟನ್ ಬಂತು, 26,920 ಬಂತು. ಇಲ್ಲಿ ನೋಡಿದ್ರೆ ಬಾರ್ಡ್ರಾಗ ಎಷ್ಟು ಬಂತು? ಸ್ಲಿಪ್ ಇಲ್ಲ ಕೊಡಿ,
26,310.
ಸ್ಲಿಪ್ ಕೊಡಿ. ನೋಡ್ರಿ ಎಷ್ಟು ಬಂದೈತೆ, 26,310 ಬಂದೈತೆ. 700 kg ಕಾಟ ಕಾಟಾಗ ಡಿಫ್ರೆನ್ಸು. ನಾವ್ ಯಾರು ನಂಬನ? ಬಾರ್ಡ್ರ್ ಕಾಟ ಸರಿ ಇಲ್ವಾ, ಆ ಕಾಟ ಸರಿ ಇಲ್ವಾ ಹೇಳ್ಮಮ್ಮ? ಇಲ್ಲ ನಮ್ಮ ಹಣೆ ಬರ ಸರಿ ಇಲ್ವಾ ಹೇಳ್ಮಮ್ಮ? ಜೀವನ ಯಾಕೆ ಹಿಂಗ ಆಗ್ತಾಯಿತ್ತು ನಮ್ಗಂತೂ. ಅರ್ಧ ಊರ್ ಬಾಗ್ಲ ಹಂಗ ಅಲ್ಲಿಂದ ಇಲ್ಲಿಗೆ ತಳ್ಕೊಂಬಂದಿದ್ನಿ ಸ್ಟೆಪ್ನಿನ. ಇಲ್ಲಿ ನೋಡಿದ್ರೆ overload ಬಂದಿಲ್ಲ ಗಾಡಿ. ಸ್ಟೆಪ್ನಿ ಇದ್ದು ನಾನ್ ಗಾಡಿ ಒಳಗೆ ಕುಂತ್ಕೊಂಡಿದ್ರು ಗಾಡಿ ಪಾಸ್ ಆಗೋದು. ಇನ್ನ 300 kg ಜಾಸ್ತಿ ಆಗೋದು.
ನಗುವುದು ಅಳುವುದು ನೀವೇ ಹೇಳಿ,
ನಮ್ ಟೈಮು ಹೆಂಗ್ ಆಗ್ಬಿಟ್ಟೈತಂದ್ರೆ ಅದ್ಯಾವ್ದೋ ಡೈಲಾಗ್ ಐತಲ್ಲ,
ದಿಕ್ಕಿಲ್ದೆ ಹೋಗಿರೋ ಎಣ ಹೋಗ್ತಾರೆ.
ನಾಗ್ಪುರ ಹತ್ತತ್ರ ಬಂದಿದೀವಿ, ಮಾನ್ಸರ್ ಬಾರ್ಡ್ರಲ್ಲಿ ಇದೀವಿ. ಲಾಸ್ಟ್ ಟೈಮ್ ಇಲ್ಲೇ 24,000 ಫೈನ್ ಕಟ್ಟಿದ್ದು ಆಪಲ್ ತುಂಬ್ಕೊಂಬಂದು. ಈ ಸಾರಿ ಸದ್ಯಕ್ಕೆ ಕಟ್ಟಿಲ್ಲ. ಏನ್ ಗೊತ್ತಾ, ಒಂದೊಂದ್ಸಾರಿ ಎಷ್ಟು ಬೇಜಾರಾಗ್ಬಿಡ್ತದೆ ಅಂದ್ರೆ ಜೀವನದಾಗೆ ಲಾಂಗ್ ಟ್ರಿಪ್ ಮಾಡ್ಲೇಬಾರ್ದು ಅನ್ನೋ ಬೇಜಾರಾಗ್ಬಿಡ್ತದೆ. ಒಂದೊಂದ್ಸಾರಿ ಮಾಡ್ಲೇಬೇಕು ಅನ್ಸ್ತಾ ಇರ್ತದೆ. ನಮ್ಮ ಹಣೆ ಬರ ಸರಿ ಇಲ್ಲ ಅಷ್ಟೇ, ಟ್ರಿಪ್ ಸಮಸ್ಯೆ ಅಲ್ಲ, ನಮ್ಮ ಹಣೆ ಬರ ಸರಿ ಇಲ್ಲ ಅಷ್ಟೇ. ಬನ್ನಿ ಇಲ್ಲಿಂದ ಹೊರಡೋಣ. ನಾಗ್ಪುರ್ ಬೈಪಾಸ್ ಎಲ್ಲ ಪಾಸ್ ಮಾಡಿದ್ವಿ, ಇನ್ನೇನು ಎಕ್ಸಿಟ್ ಆಗಿ ಈಗ ಇದ್ರ ಕಡೆ ಹೋಗ್ಬೇಕು. ಯಾವ್ದಪ್ಪ ಅದು, ಊರ ಹೆಸರುಗಳೇ ಬರಲ್ಲ, ಆದಿಲಾಬಾದ್ ಕಡೆಗೆ. ಇಲ್ಲೇ ಟೋಲ್ ಹತ್ರ ಒಂದು ಹೋಟ್ಲ್ ಇತ್ತು, ಟಿಫನ್ ಮಾಡ್ಕೊಂಡ್ ಬರೋಣ ಇಲ್ಲೇ ಅಂತ. ಇಲ್ಲಿ ನಾಗ್ಪುರಲ್ಲೆಲ್ಲ ಅವಲಕ್ಕಿ ಸಿಗುತ್ತೆ, ಏನ್ ಟೆನ್ಷನ್ ಇಲ್ಲ ಟಿಫನ್ಗೆ, ಮಾಡ್ಕೊಂಬರೋಣ ಬಾ ಮಮ್ಮ. ತಿಂಡಿ ತಿನ್ಕೊಂಡು ಬಂದು ಮಲ್ಕೊಂಬಿಡೋಣ. ಹಾ ಚಲೋ, ತಿಂಡಿ ತಿನ್ಕೊಂಬಂದು ಮತ್ತೆ ಸಿಗೋಣ ಬನ್ನಿ, ಹೋಗೋಣ. ಇವತ್ತಿನ ನಮ್ಮ ಟಿಫನ್ ಬಂದು ನೋಡ್ಬೋದು, ಅವಲಕ್ಕಿ. ನಮ್ಮ ಮಾಮನ ಅವಲಕ್ಕಿ ತಗೊಂಡಿದ್ವಿ ಇಬ್ರು. ಟಿಫನ್ ಎಲ್ಲ ಮಾಡ್ಕೊಂಬಂದಿದ್ದಾಯ್ತು. ಇವಾಗ ಇಲ್ಲಿಂದ ಗಾಡಿ ಎತ್ಕೊಂಡು ಹೈದ್ರಾಬಾದ್ ಕಡೆ ಹೋಗೋಣ ಬನ್ನಿ. ನಾಗ್ಪುರ್ ಟು ಹೈದ್ರಾಬಾದ್ ಇವತ್ತು ಜರ್ನಿ ನಮ್ಮದು, ಡೇ ಫುಲ್ಲು.
ನಿನ್ನೆಯಿಂದ ಕರೆಕ್ಟಾಗಿ ನಾವು 800 ಕಿಲೋಮೀಟರ್ ಕವರ್ ಆಗಿಲ್ಲ ಅಂದ್ಕೊಂಡ್ವಿ, ಆಲ್ಮೋಸ್ಟ್ ಆಗಿದೆ, ನೋಡ್ಬೋದು ಕಿಲೋಮೀಟರ್ನ. ಅಲ್ಲಿಗೆ ನಿನ್ನೆ ಬಂದು 795 ಇತ್ತು ರೀಡಿಂಗು, ಇವಾಗ 1572 ಆಗಿದೆ. ಆಲ್ಮೋಸ್ಟ್ ನಿನ್ನೆ ಮಧ್ಯಾಹ್ನ 11:30ಗೆ ಬಿಟ್ಟಿದ್ದು ನಾವು ಟಿಫನ್ ಮಾಡಿಕೊಂಡು. ಈಗ ಬಂದು ಬೆಳಗ್ಗೆ 10 ಗಂಟೆ, ಇನ್ನೂ ಒಂದು 50 ಕಿಲೋಮೀಟರ್ ಜಾಸ್ತಿನೇ ಕವರ್ ಆಗುತ್ತೆ. 11:30 ಅಷ್ಟೊತ್ತಿಗೆ ಲೆಕ್ಕ ಹಾಕಿದ್ರೆ 24 ಅವರ್ಸ್ ಒಳಗೆ ಒಂದು 850-900 ಕಿಲೋಮೀಟರ್ ಕವರ್ ಆಗುತ್ತೆ. ನಿನ್ನೆ 5 ಅವರ್ ಜಾಮ್ ಆಗಿಲ್ಲ ಅಂದಿದ್ರೆ ಇನ್ನೂ ಜಾಸ್ತಿ ಕವರ್ ಆಗುತ್ತೆ, 1000 ಮೇಲೆ ಕವರ್ ಆಗಿಬಿಡೋದು. 5 ಅವರ್ ಜಾಮಲ್ಲಿ ತಗ್ಲಾಕೊಂಡು ಏನು ಮಾಮ ಸ್ವಲ್ಪ ನಮ್ಗೆ ಹೊಡ್ತಾ ಹೊಡೀತು. ನೈಟ್ ಒಳ್ಳೆ ಪಿಕಪ್ ಮಾಡಿಕೊಟ್ಟು ಮಾಮ, ಇಲ್ಲಾಂದರೆ ಹೊಡ್ಯೋಕೆ ಆಗ್ತಿರ್ಲಿಲ್ಲ. ಏನು ಮಾಮ, ನೀನೇ ಹುಲಿ ಹುಲಿ ಇದ್ದಂಗೆ ನೀನು, ಒಂಥರ ನೈಟ್ ರೈಡರ್ ನೀನು. ನಾವಂತೂ ಹಿಂಗೆ ಓಡಿಸಿದ್ದಾರೆ ಹಿಂಗೆ ಆಗ್ಬಿಡ್ತೀವಿ, ನೀನು ಹಿಂಗೆ ಓಡಿಸಿದ್ದೆ ಹಿಂಗೆ ಇರ್ತೀಯ, ಹೆಂಗೆ ಇದು ಹೆಂಗೆ?
ಒಂದ್ಸತಿ ಹೊಡಿಬೇಕು ಅಂತ ಚಾಲೆಂಜ್ ತಕೊಂಡೆ.
ರಾತ್ರಿ ಚಚ್ಚಾಕ್ಬಿಟ್ಟೆ ಅನ್ಬಿಡ್ರಿ ಗಾಡಿ ಅಂತೂ. ಕಾಲು ನೋವು ಕಮ್ಮಿ ಆಗೈತೆ ಫುಲ್ಲು, ಯಾವ ನೋವೇನಿಲ್ಲ, ಆರಾಮಾಗಿ ಓಡಾಡ್ತಿದ್ದಾನೆ, ಖುಷಿಯಾದ ವಿಚಾರ.
ಸ್ವಲ್ಪ ಐತೆ.
ಸ್ವಲ್ಪ ಐತೆ, ಬಟ್ ಒಂದು 50-60% ಕಮ್ಮಿ ಆಗೈತೆ.
50%
ಇನ್ನು 2 ದಿನಕ್ಕೆಲ್ಲ ಕ್ಲಿಯರ್ ಆಗ್ಬಿಡ್ತದೆ.
ಆಗೋಗುತ್ತೆ.
ನಮ್ಮ ಗಾಡೀಲಿ ಅರ್ಧ ಜಾಗ ನಮ್ಮ ಮಾವನ ಬಾಡಿಗಿಂತ ಬೆಡ್ಶೀಟ್ಗೆ ಹಿಡಿಸೈತೆ ನೋಡ್ರಿ.
ಹೌದು ಹೌದು.
ಎಷ್ಟು ದಪ್ಪ ಐತೆ ಅಂದ್ರೆ ಇದು ಇಷ್ಟು ದಪ್ಪ ಸೀದಾ ಐತೆ, ಇಷ್ಟು ದಪ್ಪ. ಇನ್ನು ಪಾರ್ಟಿ ಬೇರೆ ಕಿರಿಕಿರಿ ಮಾಡ್ತಾ ಇದ್ದಾನೆ ಅವಾಗ್ಲೇ, ತಿರುಪತಿ ಬೇಡ ಚೆನ್ನೈಗೆ ಹೋಗ್ಬಿಡ್ರಿ ಅಂತ ಹೇಳ್ತಾನೆ. ಏನ್ ಮಾಡೋಣ, ಹೋಗೋಣ.
ಏ, ಅವ್ನ್ ಹೇಳಿತಕ್ ಹೋಗ್ಲೇಬೇಕು, ಏನ್ ಮಾಡಕ್.
ನಾವು ಒಂದು 10 ರೂಪಾಯಿ ಜಾಸ್ತಿ ಕೊಡು ಬಾಕ್ಸಿಗೆ ಬಾಡಿಗೆ ಅಂತ ಕೇಳ್ತಿದ್ವಿ. ಅವನಿಲ್ಲ, ಬರೀ 30 ಕಿಲೋಮೀಟರ್ ಡಿಫ್ರೆನ್ಸ್ ಆಗುತ್ತೆ, ಸೇಮ್ ಬಾಡಿಗೆಗೆ ಹೋಗ್ರಿ ಅಂತವನೆ. ನಾವಿಲ್ಲ ಇಲ್ಲ ಹೋಗೋಕ್ಕಾಗಲ್ಲ, ನಮಗೆ ತಿರುಪತಿ ಲೋಡ್ ಒಪ್ಕೊಂಡಿದ್ವಿ ನಾವು ರಿಟರ್ನು, ನಮಗೆ 10 ರೂಪಾಯಿ ಜಾಸ್ತಿ ಕೊಡಿ ಅಂತ ಹೇಳಿದ್ದೀನಿ. ನೋಡೋಣ ಏನು ಮಾಡ್ತಾನೋ. ಒಟ್ಟು ಹೋಗ್ಲೇಬೇಕು, ಬೇರೆ ಆಪ್ಷನ್ ಏನಿಲ್ಲ. ತಿರುಪತಿ ಕ್ಯಾನ್ಸಲ್ ಆಗಿ ಚೆನ್ನೈಗೆ ಆಗೈತೆ ಇದೇ ಮಾಲು. ತಿರುಪತಿಲಿ ಏನಾದ್ರು ರೇಟ್ ಡಿಫ್ರೆನ್ಸ್ ಆಯ್ತು ಅಂತ ಹಂಗಾಗಿ ನಮ್ಮ ಪಯಣ ನಾಗ್ಪುರ್ ಟು ಇವಾಗ ಚೆನ್ನೈ ಕಡೆ. ಇನ್ನು 1100 ಚಿಲ್ಲರೆ ಹೊಡಿಬೇಕು ಮಾಮ. ನಾಳೆ ನೈಟ್ವರೆಗೂ ಟೈಮ್ ಐತೆ ಚೆನ್ನೈ ಆದರೆ, ಯಾಕಂದರೆ ಚೆನ್ನೈ ನೈಟ್ ಮಾರ್ಕೆಟ್ ನಾಳೆ ನೈಟ್ವರೆಗೂ ಟೈಮ್ ಇರ್ತದೆ. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ, ನಾಗ್ಪುರಿಂದ ಪಯಣನ ಶುರು ಮಾಡೋಣ ಮುಂದಕ್ಕೆ ನಾಗ್ಪುರ್ ಟು ಚೆನ್ನೈ ಕಡೆಗೆ. ಮತ್ತೆ ಈ ವಿಡಿಯೋನ ಕೂಡ ಇಲ್ಲಿಗೆ ಮುಗ್ಸೋ ಅಂತ ಟೈಮ್ ಆಯ್ತು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.